ಹಾಯ್ ಹಲೋ ನಮಸ್ತೆ, welcome back Anu Saviruchi and vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ. ಅನ್ನಂ ಪರಬ್ರಹ್ಮ ಸ್ವರೂಪಂ. ಏನಿದು ಒಂದಲ್ಗ ಸೊಪ್ಪು ತೋರಿಸ್ತಿದ್ದಾರೆ ಅನ್ಕೊತಿದ್ದೀರಾ? ಹೌದು, ಈ ಒಂದಲ್ಗ ಅಥವಾ ಬ್ರಾಹ್ಮಿಯಿಂದ ಒಂದು ಕಟ್ಲೆಟನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಮಕ್ಕಳಿಗೆ ನೆನಪಿನ ಶಕ್ತಿಗೆ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಒಂದಲ್ಗ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಬೇಕಿದ್ದಲ್ಲಿ ನನ್ನ ಹಳೆ ವಿಡಿಯೋನ ಚೆಕ್ ಮಾಡಿ, ಅದರಲ್ಲಿ ಒಂದಲ್ಗ ಬಗ್ಗೆ ತುಂಬ ಮಾಹಿತಿಗಳನ್ನ ಕೊಟ್ಟಿದ್ದೀನಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ನಾನೊಂದು ಮಿಕ್ಸಿ ಜಾರಿಗೆ ಓಟ್ಸನ್ನು ಹಾಕೋತಾ ಇದ್ದೀನಿ ಒಂದು ಬೌಲಷ್ಟು. ಇವಾಗ 5ರಿಂದ 6 ಹಸಿಮೆಣಸಿನ್ಕಾಯಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದೆಲ್ಗ ಸೊಪ್ಪನ್ನು ತೊಳೆದು ಒಂದು ಇಡಿಯಷ್ಟು ಹಾಕ್ಕೋತಾ ಇದ್ದೀನಿ. ಒಂದೆಲ್ಗನ ಜಾಸ್ತಿ ಕೂಡ ಹಾಕ್ಕೋಬೋದು, ಕಹಿ ಒಗ್ಗರು ಆ ಥರ ಏನಾಗಲ್ಲ, ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೋಬೋದು. ನಾನಿಲ್ಲಿ ಪುದೀನ ಕೊತ್ತಂಬರಿಯನ್ನು ಸೇರಿಸ್ಕೋತಾ ಇದ್ದೀನಿ ಅದ್ರ ಜೊತೆಗೆ. ಇದನ್ನು ನೀರು ಹಾಕ್ದೇ ರುಬ್ಕೊಳ್ಳೋಣ ಹಾಗೇ. ನೋಡಿ ಈ ರೀತಿ ಆಗುತ್ತೆ, ತರಿ ತರಿಯಾಗಿ ಬರುತ್ತೆ. ಇವಾಗ ಇದನ್ನು ನಾನು ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಕೂಡ ನೀವು ಪಡಿಬೋದು. ನೋಡಿ, ಇದನ್ನು ಬೇರೆ ಬೌಲ್ಗೆ ನಾನು ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ನಾನು ಒಂದು 5 ವಿಷಲ್ ಹೆಸ್ರು ಕಾಳು ಕೂಗಿಸ್ಕೊಂಡಿದ್ದೀನಿ. ಸ್ವಲ್ಪ ಸಾಫ್ಟಾಗಿ ಬೇಯಬೇಕು ಹೆಸ್ರು ಕಾಳು. ಹೆಸ್ರು ಕಾಳನ್ನು ಕೂಗಿಸ್ಕೊಂಡು ಅದನ್ನು ನೀರನ್ನು ತೆಗೆದು ನಾನು ಸ್ವಲ್ಪ ಸ್ಮ್ಯಾಶ್ ಮಾಡಿಬಿಟ್ಟು ಇದೇ ಇದಕ್ಕೆ ಬೌಲ್ಗೆ ಸೇರಿಸ್ಕೋತಾ ಇದ್ದೀನಿ. ನೋಡಿ, ಹೆಸ್ರು ಕಾಳು ಬೆಂದಿದೆ, ಅದನ್ನು ಮ್ಯಾಶ್ ಮಾಡಿದ್ದೀನಿ. ಹಾಗೆಯೇ 1 ಸ್ಪೂನಷ್ಟು ನಾನು ಗರಂ ಮಸಾಲ ಹಾಕ್ಕೋತಾ ಇದ್ದೀನಿ. 1 ಸ್ಪೂನಷ್ಟು ಚಾಟ್ ಮಸಾಲ ಸೇರಿಸ್ಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋತಾ ಇದ್ದೀನಿ. ನಾನಿಲ್ಲಿ ಪಿಂಕ್ ಸಾಲ್ಟನ್ನು ಯೂಸ್ ಮಾಡ್ತಾ ಇದ್ದೀನಿ. ಹೆಸ್ರು ಕಾಳು ತುಂಬ ಸಾಫ್ಟಾಗಿ ಬೇಯಬೇಕು. ಹಾಗೆ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ಜೊತೆಗೆ ಸಣ್ಣದಾಗಿ ಕಟ್ ಮಾಡಿರೋಂಥ ಈರುಳ್ಳಿಯನ್ನು ಸೇರಿಸ್ಕೋತಾ ಇದ್ದೀನಿ. ಒಂದೆಲ್ಗ ಲೇಹ್ಯ ಅಥವಾ ಒಂದೆಲ್ಗ ಸೊಪ್ಪಿಂದು ತಂಬುಳಿ, ಚಟ್ನಿ ಈ ಥರ ಮಾಡಿದ್ರೆ ಮಕ್ಕಳು ಖಂಡಿತ ತಿನ್ನೋಲ್ಲ. ನಾನಿಲ್ಲಿ ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕ್ಕೋತಾ ಇದ್ದೀನಿ. ಸೊ ಈ ರೀತಿ ಒಂದು ಕಟ್ಲೆಟನ್ನು ಮಾಡಿಕೊಟ್ರೆ ಖುಷಿಯಾಗಿ ತಿಂತಾರೆ ಮಕ್ಕಳು. ಅದರಲ್ಲಿ ಒಂದೆಲ್ಗ ಇದೆ ಅಂತ ಕೂಡ ಗೊತ್ತಾಗೋದಿಲ್ಲ. ನಾನು ಮನೆಯಲ್ಲಿ ಒಂದೆಲ್ಗ ರೆಸಿಪೀಸ್ ಸಾಕಷ್ಟು ಟ್ರೈ ಮಾಡಿದ್ದೀನಿ, ಮಕ್ಕಳು ಯಾವುದನ್ನು ಸರಿಯಾಗಿ ತಿಂತಿರ್ಲಿಲ್ಲ. ಒಂದೆಲ್ಗ ಲೇಹ್ಯ ಕೂಡ ಮಾಡಿದ್ದೀನಿ, ನನ್ನ ಹಳೆ ವಿಡಿಯೋದಲ್ಲಿದೆ, ಯಾರಾದರೂ ಇಂಟ್ರೆಸ್ಟ್ ಇರೋರು ಚೆಕ್ ಮಾಡಿ. ಸೊ ನಾನು ಈ ರೀತಿ ಕಟ್ಲೆಟನ್ನು ಮಾಡಿಕೊಟ್ಟೆ ತುಂಬ ಖುಷಿಯಾಗಿ ತಿಂತಾರೆ, ಇನ್ನೂ ಬೇಕು ಅಂತ ಕೂಡ ಕೇಳಿ ಮಾಡಿಸ್ಕೊಂಡು ತಿಂತಾರೆ. ಸೊ ಮಕ್ಕಳು ಒಂದೆಲ್ಗ ತಿಂತಾ ಇಲ್ಲ ಅಂದರೆ ಈ ಥರ ಒಂದು ರೆಸಿಪಿ ಮಾಡಿಕೊಡಿ, ಖಂಡಿತ ತಿಂತಾರೆ, ದೊಡ್ಡೋರು ಕೂಡ ತಿಂತಾರೆ. ತುಂಬ ಟೇಸ್ಟಿಯಾಗಿರುತ್ತೆ ಈ ರೆಸಿಪಿ. ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಯಾವುದೇ ನೀರನ್ನು ಯೂಸ್ ಮಾಡ್ತಾಯಿಲ್ಲ, ಇದರಲ್ಲೇ ನೀರಿನ ಅಂಶ ಇದೆ, ಅಷ್ಟೇ ಸಾಕು ಕಟ್ಲೆಟ್ಟಿಗೆ. ಇವಾಗ ಇದನ್ನು ಸಣ್ಣದಾಗಿ ಉಂಡೆನ ಮಾಡಿಕೊಂಡು ವಡೆ ಆಕಾರದಲ್ಲಿ ತಟ್ಕೊಳ್ಳೋಣ.
ನೋಡಿ, ಎಲ್ಲದನ್ನು ಉಂಡೆ ಮಾಡಿಕೊಂಡು ಈ ರೀತಿ ವಡೆ ಆಕಾರದಲ್ಲಿ ತಟ್ಟಿ ನಾನು ಒಂದು ಪ್ಲೇಟಲ್ಲಿ ಇಟ್ಕೋತಾ ಇದ್ದೀನಿ. ಹೆಸರು ಕಾಳಲ್ಲೂ ಕೂಡ ಸಾಕಷ್ಟು ವಿಟಮಿನ್ ಇರುತ್ತೆ. ಒಂದಲ್ಗದಲ್ಲಂತೂ ತುಂಬ ಔಷಧೀಯ ಗುಣಗಳಿದೆ. ಮಕ್ಕಳಿಗೆ ಭಾಳ ಒಳ್ಳೆಯದು, ದೊಡ್ಡವ್ರಿಗೂ ಕೂಡ ಹೆಲ್ತಿಗೆ ಭಾಳ ಒಳ್ಳೆಯದು. ಸೊ ಈ ರೀತಿ ಮಾಡಿಕೊಡಿ, ಖಂಡಿತ ಇಷ್ಟಪಟ್ಟು ತಿಂತಾರೆ. ನೋಡಿ, ಎಲ್ಲದನ್ನು ಕೂಡ ನಾನು ಉಂಡೆ ಮಾಡಿಕೊಂಡು ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಟು ಸ್ವಲ್ಪ ಆಯಿಲನ್ನು ಹಾಕ್ಕೋತಾ ಇದ್ದೀನಿ. ನಾನಿಲ್ಲಿ ಶಾಲೋ ಫ್ರೈ ಮಾಡ್ಕೋತಾ ಇದ್ದೀನಿ. ಎಣ್ಣೆ ಬಿಸಿಯಾಗಿದೆ. ಇವಾಗ ಒಂದೊಂದೇ ಕಟ್ಲೆಟನ್ನು ಸೇರಿಸ್ಕೋತಾ ಇದ್ದೀನಿ ಆಯಿಲ್ಗೆ. ತುಂಬ ಜಾಸ್ತಿ ಎಣ್ಣೆ ಕೂಡ ಬೇಕಾಗಲ್ಲ. ನಾವು ಬಜ್ಜಿ ಬೋಂಡ ಏನು ತಿಂತೀವಿ ಅದಕ್ಕಿಂತ ಟೇಸ್ಟಿಯಾಗಿರುತ್ತೆ ಇದು. ಆಯಿಲ್ ಕೂಡ ನಮ್ಮ ಬಾಡಿಗೆ ಜಾಸ್ತಿ ಹೋಗೋದಿಲ್ಲ. ಈ ರೀತಿ ಕಟ್ಲೆಟನ್ನು ಮಾಡಿಕೊಂಡು ತಿನ್ನೋದ್ರಿಂದ, ಶಾಲೋ ಫ್ರೈ ಮಾಡ್ತೀವಲ್ಲ, ಡೀಪ್ ಫ್ರೈ ಮಾಡೋದಿಲ್ಲ, ಹಾಗಾಗಿ ಹೆಲ್ತ್ಗೂ ಕೂಡ ಒಳ್ಳೆಯದು, ತುಂಬ ಬೆನಿಫಿಟ್ಸ್ ಇರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಖಂಡಿತ ಇಷ್ಟ ಆಗುತ್ತೆ. ಇವಾಗ ಇದನ್ನು ಎರಡು ಸೈಡು ನಾನು ತಿರುಗಿಸ್ಕೊಂಡು ಬೇಯಿಸ್ಕೊತಾ ಇದ್ದೀನಿ, ರೋಸ್ಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಕಲರ್ ಕೂಡ ಚೆನ್ನಾಗಿ ಬಂದಿದೆ. ಹೆಸರು ಕಾಳಲ್ಲೂ ಕೂಡ ಸಾಕಷ್ಟು ವಿಟಮಿನ್ಸ್ ಇದೆ. ಇದಕ್ಕೆ ನಾವು ಮೊಳಕೆ ಹೆಸರು ಕಾಳು ಕೂಡ ಬಳಸ್ಕೋಬೋದು. ಮೊಳಕೆ ಹೆಸರು ಕಾಳನ್ನ ಬೇಯಿಸ್ಕೊಂಡು ಈ ರೀತಿ ಕಟ್ಲೆಟನ್ನು ಮಾಡ್ಕೋಬೋದು. ನಾನಿಲ್ಲಿ ಒಣ ಹೆಸರು ಕಾಳನ್ನೇ ಬೇಯಿಸ್ಕೊಂಡು ಮಾಡ್ಕೋತಾ ಇದ್ದೀನಿ. ಒಂದೆಲ್ಗ ಕೂಡ ಅಷ್ಟೇ, ಇನ್ನೂ ಜಾಸ್ತಿ ಬೇಕಾದರೂ ಹಾಕ್ಕೋಬೋದು ನಾವು. ಅದನ್ನು ಸಪ್ರೇಟ್ ಬೇಯಿಸಿ ರುಬ್ಬಿ ಆ ಥರ ಏನು ಮಾಡೋಂಗಿಲ್ಲ, ಡೈರೆಕ್ಟ್ ಸೊಪ್ಪನ್ನೇ ನಾವು ಹಾಕ್ಕೊಂಡು ಮಾಡ್ಕೋಬೋದು. ಸಣ್ಣದಾಗಿ ಕಟ್ ಮಾಡಿ ಕೂಡ ಹಾಕ್ಕೋಬೋದು. ಬಾಯಿಗೆ ಸಿಗುತ್ತೆ ಅಂದ್ಬಿಟ್ಟು ನಾನು ಮಿಕ್ಸಿಯಲ್ಲಿ ಓಡಿಸಿ ಹಾಕಿದ್ದೀನಿ. ಇದರಿಂದ ಮಕ್ಕಳಿಗೆ ಒಂದಲ್ಗ ಹಾಕಿದ್ದೀವಿ ಅಂತ ಕೂಡ ಗೊತ್ತಾಗೋದಿಲ್ಲ, ಟೇಸ್ಟ್ ಮಾತ್ರ ಅಲ್ಟಿಮೇಟಾಗಿರುತ್ತೆ. ಹಾಗೆಯೇ ನಾನು ಇನ್ನೊಂದು ರೌಂಡ್ ಕೂಡ ಹಾಕ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಈ ಪ್ಯಾನ್ಗೆ ಫುಲ್ ಹಾಕ್ಕೊಂಡಿದ್ದೀನಿ. ನನ್ನ ಈ ವಿಡಿಯೋ ಇಷ್ಟದಲ್ಲಿ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಗೆ ಶೇರ್ ಮಾಡಿ. ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಖಂಡಿತ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಬ್ರಾಹ್ಮಿ ಕಟ್ಲೆಟ್ ಅಥವಾ ಒಂದೆಲಗ ಕಟ್ಲೆಟ್ ತುಂಬ ಟೇಸ್ಟಿಯಾಗಿರುತ್ತೆ. ಲಂಚ್ ಬಾಕ್ಸ್ ರೆಸಿಪಿಗೂ ಕೂಡ ಈಸಿಯಾಗುತ್ತೆ. ಇದನ್ನು ಚಟ್ನಿ ಜೊತೆ ಸರ್ವ್ ಮಾಡ್ಕೋಬೋದು ಅಥವಾ ಟೊಮೊಟೊ ಸಾಸ್ ಜೊತೆ ಸರ್ವ್ ಮಾಡ್ಕೋಬೋದು. ನಾನಿಲ್ಲಿ ಟೊಮೊಟೊ ಸಾಸ್ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಯಮ್ಮಿ ಯಮ್ಮಿ ಕಟ್ಲೆಟ್ ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಚಿಕ್ಕ ಮಕ್ಕಳಿಗೆ ಇಷ್ಟ ಆಗುತ್ತೆ, ಖಂಡಿತ ಮಾಡಿಕೊಡಿ. Thank you for watching. Take care, bye.